ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಈಗ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನ ತುಲಾರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಗುರುಗಳೇ, ನೀವು ಹೇಳಿದ್ದೆಲ್ಲವೂ ಸತ್ಯವಾಗಬೇಕು, ಜ್ಯೋತಿಷ್ಯದಲ್ಲಿ ನುಡಿದಿರ್ತಕ್ಕಂಥದ್ದೆಲ್ಲವೂ ನನ್ನ ಜೀವನದಲ್ಲಿ ಶುಭ ಫಲ ಇದ್ರೆ ನಡಿಬೇಕು ಅಂತಂದ್ರೆ ಅದಕ್ಕೆ ಅನುಷ್ಠಾನ ಸಹಿತವಾದಂತಹ ಜ್ಯೋತಿಷ್ಯವನ್ನು ಮಾತ್ರ ಕೇಳಬೇಕು. ಪಂಚಾಂಗ ಹಿಡ್ಕೊಂಡು ಜ್ಯೋತಿಷ್ಯ ಹೇಳಿದವ್ರದ್ದೆಲ್ಲರದ್ದು ಸತ್ಯವಾಗೋದಿಲ್ಲ, ಯಾಕೆಂದ್ರೆ ಅವ್ರಿಗೆ ಅನುಷ್ಠಾನ ಬಲ ಇರೋದಿಲ್ಲ. ಈಗ ತುಲಾರಾಶಿಗೆ ಈ ತಿಂಗಳಲ್ಲಿ ಒಳ್ಳೆ ಡೇಟ್ಸ್ ಯಾವ್ಯಾವುದು ಅಂತ ನೋಡ್ತಾ ಹೋಗೋಣ. ನೋಡಿ, ಐದನೇ ತಾರೀಕು, ಆರು, ಹದಿನೈದು, ಹದಿನಾರು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ತುಲಾರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್. ಈ ಡೇಟ್ಗಳಲ್ಲಿ ಒಳ್ಳೆಯ ಕೆಲಸಾದಿಗಳನ್ನು ಮಾಡ್ಕೊಳ್ಳಿ, ಅದು ನಿಮಗೆ ಜಯವನ್ನು ತಂದುಕೊಡುತ್ತೆ. ಹಾಗಾದರೆ ಬ್ಯಾಡ್ ಡೇಟ್ಸ್ ಯಾವ್ಯಾವುದು ಅಥವಾ ನ್ಯೂಟ್ರಲ್ ಆಗಿರುವಂತಹ ಡೇಟ್ಗಳು ಯಾವ್ಯಾವುದು ಅಂತ ನೋಡಿದ್ರೆ, ಕಷ್ಟವಾಗುವಂತಹ ಡೇಟ್ ಯಾವ್ಯಾವುದು ಅಂತ ಕೇಳಿದ್ರೆ ಎರಡು, ಮೂರು, ಏಳು, ಎಂಟು, ಒಂಬತ್ತು, ಹನ್ನೆರಡು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು. ಇದು ತುಲಾ ರಾಶಿಯವರಿಗೆ ನ್ಯೂಟ್ರಲ್ ಆಗಿರುವಂತಹ ಡೇಟ್ಸ್ಗಳು. ಈ ಡೇಟ್ಸ್ಗಳನ್ನು ಯಾಕೆ ತಿಳಿಸ್ತಾ ಇದ್ದೀವಿ ಅಂತಂದರೆ, ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟಗಳು ಬರುವಂತಹ ಸಾಧ್ಯತೆಗಳಿದ್ದರೆ ಇದೆಲ್ಲ ಈ ಡೇಟ್ಗಳಲ್ಲಿ ಅದೆಲ್ಲ ಅವಾಯ್ಡ್ ಆಗೋಗ್ಲಿ ಅನ್ನುವಂತಹ ಕಾರಣಕ್ಕೆ. ಅಂದರೆ ಒಳ್ಳೆಯ ಡೇಟ್ಗಳನ್ನು ಒಳ್ಳೆಯ ಕೆಲಸಗಳಿಗೆ ಬಳಸ್ಕೊಳ್ಳಿ, ಕೆಟ್ಟ ಡೇಟ್ ಇದು ಏನೇನು ದಿನ ಅಂತ ಹೇಳಿದ್ದೀವೋ ಆವಾವ ಡೇಟ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅನ್ನುವಂತಹ ಕಾರಣಕ್ಕೋಸ್ಕರ. ಎನಿವೆ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಚಿತ್ತಾ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾ ರಾಶಿ ಬರುತ್ತೆ. ಚಿತ್ತಾ ನಕ್ಷತ್ರಾಧಿಪತಿ ಕುಜ, ಸ್ವಾತಿ ನಕ್ಷತ್ರಾಧಿಪತಿ ರಾಹು ಹಾಗೂ ವಿಶಾಖ ನಕ್ಷತ್ರಾಧಿಪತಿ ಗುರು. ನೋಡಿ, ತುಲಾ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಹಾಗಾಗಿ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನೋಡಿ, ರಾಹು ಆರನೇ ಮನೆಯಿಂದ ಐದನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಮತ್ತು ನಾಲ್ಕನೇ ಮನೆ ಮತ್ತು ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಇಬ್ಬರೂ ಕೂಡ ಆರನೇ ಮನೆಯಲ್ಲಿ ಇರ್ತಾರೆ. ಏಕಾದಶ ಲಾಭಾಧಿಪತಿಯಾಗಿರ್ತಕ್ಕಂಥವನು ಮತ್ತು ಒಂಬತ್ತು ಮತ್ತು ಹನ್ನೆರಡನೇ ಮನೆ ಭಾಗ್ಯಸ್ಥಾನಾಧಿಪತಿ ಹಾಗೂ ವ್ಯಯಾಧಿಪತಿಯಾಗಿರ್ತಕ್ಕಂತಹ ಬುಧ, ರವಿ ಬುಧ ಏಳನೇ ಏಳನೇ ಮನೆಯಿಂದ ಎಂಟನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಷಷ್ಟಮಾಧಿಪತಿಯಾಗಿರ್ತಕ್ಕಂತಹ ಗುರು ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಹಾಗೂ ಎರಡನೇ ಮನೆ ಮತ್ತು ಅಂದರೆ ಧನಸ್ಥಾನಾಧಿಪತಿ ಹಾಗೂ ಕಳತ್ರಾಧಿಪತಿ ಕಳತ್ರ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಕುಜ ತುಲಾರಾಶಿಗೆ ಹತ್ತನೇ ಮನೆಯಲ್ಲಿರ್ತಾರೆ ಹಾಗೂ ಕೇತು ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಇದು ತುಲಾರಾಶಿಯ ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನೋಡಿ, ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡಬೇಕು ಅಂತಂದ್ರೆ ರಾಹು ಷಷ್ಟಮದಿಂದ ಪಂಚಮಕ್ಕೆ, ಪಂಚಮಾರಿಷ್ಟ ರಾಹು ಆಗ್ತಾನೆ. ಹಾಗಾಗಿ ತುಲಾರಾಶಿಯವರು ಸ್ವಲ್ಪ ಹೆಲ್ತ್ ಬಗ್ಗೆ ಕೇರನ್ನು ತೆಗೆದುಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅದರಲ್ಲೂ ಕೂಡ ಒಂದು above fifty, fifty five, sixty ಏಜಿನವರಿಗಂತೂ ಸ್ವಲ್ಪ ಅನಾ ಅನಾರೋಗ್ಯ ಬರುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಜಾಗರೂಕತೆಯನ್ನು ವಹಿಸಿ ಉತ್ತಮವಾದಂತಹ ಆರೈಕೆಯನ್ನು ತೆಗೆದುಕೊಳ್ಳಿ. ತುಲಾರಾಶಿಯವರಿಗೆ ಅನಾರೋಗ್ಯ ಅನ್ನುವಂಥದ್ದು ದೂರವಾಗುತ್ತೆ, ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ.
ಅದೇ ರೀತಿಯಾಗಿ ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಹಣವನ್ನು ಕೊಡ್ತಕ್ಕಂಥವನು, ಹಾಗೂ ಶನಿ ಆಯುಷ್ಯಕಾರಕ ಮತ್ತು ಕರ್ಮಕಾರಕ. ನೋಡಿ, ನಾಲ್ಕನೇ ಮನೆಯ ಅಧಿಪತಿ ಮತ್ತು ಐದನೇ ಮನೆಯ ಅಧಿಪತಿ, ಸುಖಾಧಿಪತಿ ಮತ್ತು ಪಂಚಮಾರಿಷ್ಟಾಧಿಪತಿ. ಅಂದರೆ ಐದನೇ ಮನೆ ಅವನಿಗೆ ಮೂಲ ತ್ರಿಕೋಣ, ಕುಂಭರಾಶಿ ಅವನಿಗೆ ಮೂಲ ತ್ರಿಕೋಣವಾಗಿರುತ್ತೆ. ಹಾಗಾಗಿ ಅವನದೇ ರಾಶಿಯಲ್ಲಿರ್ತಕ್ಕ ಅಂದರೆ ಆ ನಾಲ್ಕು ಮತ್ತು ಐದನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥವನು ಆರನೇ ಮನೆಯಲ್ಲಿರ್ತಾನೆ. ಹಾಗಾಗಿ ಉತ್ತಮವಾದಂತಹ ಫಲವನ್ನು ನೀವು ಅಪೇಕ್ಷೆ ಪಡಬಹುದು. ಶುಕ್ರ ಮತ್ತು ಶನಿಯಿಂದಾಗಿ ಉತ್ತಮವಾದಂತಹ ಧನಲಾಭವಾಗತ್ತೆ. ಶನಿಯಿಂದ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾ ಹೋಗ್ತೀರಿ. ಕೆಲಸ ಹುಡುಕುವಂಥವ್ರಿಗೆ ಕೆಲಸ ಸಿಗತ್ತೆ, ಅಥವಾ ಕೆಲಸದಲ್ಲಿ ಪ್ರಮೋಷನ್ನು ಇನ್ಕ್ರಿಮೆಂಟು ಅಪೇಕ್ಷೆ ಪಡ್ತಕ್ಕಂಥವ್ರಿಗೆ ಇನ್ಕ್ರಿಮೆಂಟು ಪ್ರಮೋಷನ್ನು ಲಾಭವಾಗತ್ತೆ ಅಥವಾ ಜಯ ಸಿಗತ್ತೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಹೊಸ ಹೊಸ ಉದ್ಯೋಗದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ತುಲಾ ರಾಶಿಯವರಿಗೆ ಅರ್ನಿಂಗ್ ಸೋರ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ತುಲಾ ರಾಶಿಯವರಿಗೆ ಶುಕ್ರ ಮತ್ತು ಶನಿಯಿಂದಾಗಿ ಹಣ ಸಂಪಾದನೆ ಮಾಡುವಂತಹ ಯೋಗ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಹಲವಾರು ರೀತಿಯಾದಂತಹ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇನ್ನು ಹನ್ನೊಂದನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥವನು ಏಕಾದಶ ಸ್ಥಾನಾಧಿಪತಿ ಮತ್ತು ಒಂಬತ್ತು ಮತ್ತು ಹನ್ನೆರಡನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ. ನೋಡಿ, ಇವರಿಬ್ಬರೂ ಕೂಡ ಏಳು ಮತ್ತು ಏಳನೇ ಮನೆಯಿಂದ ಎಂಟನೇ ಮನೆಗೆ ಹೋಗ್ತಾರೆ, ಸಪ್ತಮ ಸ್ಥಾನದಿಂದ ಅಷ್ಟಮ ಸ್ಥಾನಕ್ಕೆ. ನೋಡಿ, ಸಪ್ತಮದಲ್ಲಿದ್ದಾಗ ಬುಧಾದಿತ್ಯ ಯೋಗವಾಗತ್ತೆ. ತುಲಾರಾಶಿಗೆ ಒಳ್ಳೆಯ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ಬರುತ್ತೆ. ಮದುವೆಗೆ ಹೋಗುವಂಥದ್ದಿರಬಹುದು, ಊಟಕ್ಕೆ ಕರೆದ್ರೂ ಮದುವೆಗೆ ಹೋಗ್ತಿರಲ್ಲ, ಅದು ಕೂಡ ಒಂದು ಉತ್ತಮವಾದಂತಹ ಯೋಗವೇ. ಹಾಗಾಗಿ ತುಲಾರಾಶಿಯವರು ಮದುವೆ ಮುಂಜಿ ಅನ್ನುವಂತಹ ಶುಭ ಕಾರ್ಯದ ವಿಷಯ ಅಂತ ಬಂದ್ರೆ ನಿಮಗೆ ಆ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಮದುವೆ ಮುಂಜಿ ಶುಭ ಕಾರ್ಯದ ಯೋಗ ಇದೆ, ಅಥವಾ ಉತ್ತಮವಾದಂತಹ ಪ್ರಪೋಸಲ್ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಪ್ರಪೋಸಲ್ಗಳು ಬರುತ್ತೆ. ಬರೀ not only for ಸಪ್ತಮ ಸ್ಥಾನ ಅಂದ ತಕ್ಷಣ ವಿವಾಹ ಅನ್ನುವಂಥದ್ದಲ್ಲ, ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು, ಪ್ರೀತಿ ವಿಶ್ವಾಸಗಳು ಇಮ್ಮಡಿಯಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಬುಧಾದಿತ್ಯ ಯೋಗದಿಂದ ಪ್ರಮೋಷನ್ನು, ಇನ್ಕ್ರಿಮೆಂಟು, ಅನ್ಎಕ್ಸ್ಪೆಕ್ಟೆಡ್ ಧನಲಾಭ ಅನ್ನುವಂಥದ್ದು, ಆಕಸ್ಮಿಕವಾದಂತಹ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ತುಲಾರಾಶಿಯವರಿಗಿದೆ. ಅಷ್ಟಮಕ್ಕೆ ಬಂದ ಸಂದರ್ಭದಲ್ಲಿ ಮಾತ್ರ ಬಾಧಕಾಧಿಪತಿ ಆಗ್ತಾನೆ. ಬಂದಂತಹ ಹಣವನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಸೂಚನೆಯನ್ನು ಮಾಡ್ತಾ ಇದೆ. ಇಲ್ಲದೆ ಹೋದ್ರೆ ಏನಾಗತ್ತೆ, ಹಣ ಬಂದಂತಹ ಹಣ ಖರ್ಚಾಗುವಂತಹ ಸಾಧ್ಯತೆಗಳು. ಯಾರನ್ನೋ ನಂಬಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಿ, ಕೈಯಲ್ಲಿ ದುಡ್ಡಿರತ್ತೆ, ಅವರು ಅಲ್ಲಿ ಹಾಕಿದ್ರೆ ಎರಡರಷ್ಟು ಲಾಭ ಬರುತ್ತೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಾಧ್ಯತೆಗಳು, ಅಥವಾ ಯಾರೋ ಕಷ್ಟ ಅಂತ ಹೇಳಿದ ತಕ್ಷಣ ಕೊಡುವಂತಹ ಸಾಧ್ಯತೆಗಳು, ಇದೆಲ್ಲ ನಿಮಗೆ ರವಿ ಮತ್ತು ಬುಧ ಅಷ್ಟಮಕ್ಕೆ ಬಂದ ಮೇಲೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು. ಹಾಗಾಗಿ ಜಾಗರೂಕತೆ ಇರಲಿ, ಅನವಶ್ಯಕವಾದಂತಹ ನಂಬಿಕೆ ಬೇಡ. ಮತ್ತು ವ್ಯಕ್ತಿಗಳ ಆಯ್ಕೆಯ ವಿಷಯದಲ್ಲಿ ಬರೀ ಹಣ ಕೊಡುವಾಗ ಅಂತಲ್ಲ, ಯಾವುದೋ ಕೆಲಸದ ಜವಾಬ್ದಾರಿಯನ್ನು ವಹಿಸುವಾಗ ನಮ್ಮ ಜೀವನದಲ್ಲಿ ಒಂದು ಸ್ನೇಹಿತನನ್ನು ಅಥವಾ ಬಂಧು ಬಳಗವನ್ನು ಅಥವಾ ಪ್ರೀತಿ ಪಾತ್ರರನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಕೂಡ ನೋಡಿ, ಅಷ್ಟಮಕ್ಕೆ ಬಂದಂತಹ ಸಂದರ್ಭದಲ್ಲಿ ರವಿ ಬುಧರು ಅಷ್ಟಮಕ್ಕೆ ಬಂದಂತಹ ಸಂದರ್ಭದಲ್ಲಿ ನಿಮಗೆ ಅವರಿಂದ ಮೋಸವಾಗುವಂತಹ ಸಾಧ್ಯತೆಗಳಿರುತ್ತೆ. ಜಾಗರೂಕತೆ ಬಹಳ ಬೇಕಾಗತ್ತೆ. ಗುರು ನೋಡಿ ಆರನೇ ಮನೆ ಅಧಿಪತಿ ಅಷ್ಟಮದಿಂದ ನವಮಕ್ಕೆ ಅಂದರೆ ಬಾಧಕ ಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ. ಪ್ರಾರಂಭದಲ್ಲಿ ಒಂದಷ್ಟು ಹದಿನೈದು ದಿನಗಳ ಕಾಲ ನಿಮ್ಗೆ ಏನು ಮಾಡ್ತಾನೆ ಗುರು, ಸಕ್ಸಸ್ ಕೊಡೋದಿಲ್ಲ. ನಾನು ಹೇಳಿದ್ಕಿಂತಲೂ ಸ್ವಲ್ಪ ಜಾಸ್ತಿನೇ ನಿಮ್ಗೆ ತೊಂದರೆಗಳಾಗ್ಬೋದು. ಆದರೆ ಭಾಗ್ಯಕ್ಕೆ ಹೋದ ನಂತರದಲ್ಲಿ ನಂಬಿಕೆ ಇಡಿ. ಭಾಗ್ಯಸ್ಥಾನಕ್ಕೆ ಗುರು ಬಂದ ಮೇಲೆ ಗುರುಬಲ ಸಂಪೂರ್ಣವಾಗಿ ಬರುತ್ತೆ. ಗುರುಬಲದ ಅನುಗ್ರಹದಿಂದಾಗಿ ನಿಮಗೆ ವಿಶೇಷವಾದಂತಹ ಯೋಗ. ಎರಡು ಐದು ಏಳು ಒಂಬತ್ತು ಹನ್ನೊಂದು ಗುರುವಿಗೆ ಗೋಚಾರದಲ್ಲಿ ಶುಭಸ್ಥಾನ. ಹಾಗಾಗಿ ಒಂಬತ್ತನೇ ಮನೆಗೆ ಬರ್ತಾನೆ, ಭಾಗ್ಯಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ನಿಮಗೆ ಗುರುಬಲದಿಂದಾಗಿ ನಿಮ್ಮ ಜೀವನದಲ್ಲಿ ಹಲವಾರು ಅವಕಾಶಗಳು. ಮದುವೆ ಹುಡುಕ್ತಾ ಇರೋರಿಗೆ ಮದುವೆ ಆಗತ್ತೆ, ಕೆಲಸ ಹುಡುಕ್ತಾ ಇರೋರಿಗೆ ಕೆಲಸ ಸಿಗತ್ತೆ. ಜೀವನದಲ್ಲಿ ಏನು ಅಪೇಕ್ಷೆ ಪಡ್ತೀರೋ ಅದೆಲ್ಲವೂ ಕೂಡ ತುಲಾರಾಶಿಯವರಿಗೆ ಮೇ ತಿಂಗಳಲ್ಲಿ ನಡೆಯುತ್ತೆ. ಇನ್ನು ಕುಜ ನೋಡಿ, ಕ್ರಮವಾಗಿ ಎರಡು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಕರ್ಮಸ್ಥಾನದಲ್ಲಿದ್ದಾನೆ. ಭೂಮಿ ಯೋಗ, ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಭೂಮಿಯ ಮೇಲೆ ಹೂಡಿಕೆ ಮಾಡ್ತಕ್ಕಂಥವ್ರು, ಭೂಮಿ ಕೊಂಡ್ಕೋಬೇಕಾಗಿರ್ತಕ್ಕಂಥವ್ರು, ರೈತರು, ಇವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನಲಾಭ ಮೇ ತಿಂಗಳಲ್ಲಿ ಕುಜನಿಂದ ಪ್ರಾಪ್ತವಾಗುತ್ತೆ. ಕುಜ ಅಂತಂದ್ರೆ ಮಹಾವಿಷ್ಣು ದೇವಿ. ಭೂವರಾಹ ಸ್ವಾಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾಕೆ ವಿಷ್ಣು ಅಂತ ಹೇಳಿದೆ ಅಂತಂದ್ರೆ ವರಾಹ ಭೂಮಿಯನ್ನು ಹೊತ್ತಿರ್ತಕ್ಕಂಥವನು. ಹಾಗಾಗಿ ಕುಜನ ಆರಾಧನೆ ಅಂದ್ರೆ ವಿಷ್ಣುವಿನ ಆರಾಧನೆ ಮಾಡ್ಕೊಳ್ಳಿ, ದುರ್ಗಾದೇವಿಯ ಸ್ಮರಣೆ ಮಾಡ್ಕೊಳ್ಳಿ, ಎಲ್ಲಾ ಕಷ್ಟಗಳು ದೂರವಾಗತ್ತೆ, ನಿಮ್ಮ ಜೀವನದಲ್ಲಿ ಶುಭ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಹಾಗಾದ್ರೆ ಕೇತು ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ನೋಡಿ, ಆಂಟಿ ಕ್ಲಾಕ್ ವೈಸ್ ಕೇತು. ಹಾಗಾಗಿ ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ಬರ್ತಾನೆ. ಲಾಭಸ್ಥಾನಕ್ಕೆ ಕೇತು ಬರ್ತಾನೆ. ಲಾಭ ಅನ್ನುವಂಥದ್ದು ಕೇತುಂ ಕುಲಸ್ಯ ಉನ್ನತಿಂ. ನಾನಾಗ್ಲೇ ಹೇಳಿದ್ನಲ್ವಾ, ನಿಮಗೆ ಆಕಸ್ಮಿಕವಾದಂತಹ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಅನ್ನುವಂಥದ್ದು. ಪ್ರತಿಯೊಂದು ಗ್ರಹವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ನೋಡಬೇಕು. ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಪಂಚಾಂಗ ಹಿಡ್ಕೊಂಡಿರೋರೆಲ್ಲ ಜ್ಯೋತಿಷಿಗಳಾಗೋದಿಲ್ಲ ಅಂತ ಹೇಳಿದ್ದು ಇದೇ ಮಾತಿಗೋಸ್ಕರ. ಯಾಕೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸತ್ಯವಾಗಬೇಕು, ಅವ್ರು ಹೇಳಿದ್ದೆಲ್ಲ ಸತ್ಯವಾಗಬೇಕು ಅಂತಂದ್ರೆ ಅವ್ರಿಗೆ ಅನುಷ್ಠಾನ ಇರಬೇಕು. ಸಿದ್ಧಿ ಮಾಡ್ಕೊಂಡಾಗ ಮಾತ್ರ ಸಾಧ್ಯವಾಗತ್ತೆ. ಬರೀ ಗ್ರಹಗಳ ಚಲನೆಯ ಆಧಾರದ ಮೇಲೆ ನಿಮಗೆ ಫಲ ಹೇಳಿದ್ರೆ ಸರಿ ಹೋಗೋದಿಲ್ಲ. ಪ್ರತಿದಿನ ಪ್ರತಿನಿತ್ಯದ ಜೀವನದ ನಿಮ್ಮ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಹನ್ನೆರಡನೇ ಮನೆಯಿಂದ ಕೇತು ಹನ್ನೊಂದನೇ ಮನೆಗೆ ಬಂದಾಗ ವ್ಯಯಸ್ಥಾನದಿಂದ ಲಾಭಸ್ಥಾನಕ್ಕೆ ಬರ್ತಾನೆ. ಏಕಾದಶ ಶುಭ ಸ್ಥಾನ ಅನ್ನುವಂಥದ್ದು ನಿಮ್ಮನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ, ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕೊಡ್ತಾ ಹೋಗುತ್ತೆ. ಹಾಗಾದ್ರೆ ತುಲಾರಾಶಿ ಕೊಟ್ಟಾರೆ ನಿಮ್ಗೆ ಸಿಹಿ ಇದೆಯಾ ಕಹಿ ಇದೆಯಾ ಅಂತ ಯೋಚನೆ ಮಾಡಿದ್ರೆ ಆಬ್ವಿಯಸ್ಲಿ ಸಿಹಿ ಇದೆ. ಹಾಗಾಗಿ ದೇವತಾ ಆರಾಧನೆ, ವಿಷ್ಣು ಆರಾಧನೆ ಮಾಡ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಕಿಂ ಜಪನ್ಮುಚ್ಚತೆಯ ಜಂತುರು ಜನ್ಮ ಸಂಸಾರ ಬಂಧನ, ಅದು ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ ಪ್ರಾರಂಭದಲ್ಲಿ. ಯಾವ ಜಪವನ್ನು ಮಾಡಿದ್ರೆ ಅಥವಾ ಯಾವ ಮಂತ್ರವನ್ನು ಹೇಳಿದ್ರೆ ಜನ್ಮ ಸಂಸಾರ ಅನ್ನುವಂತಹ ಬಂಧನ ದೂರವಾಗತ್ತೆ ಅನ್ನುವಂಥದ್ದು ಅದು ವಿಷ್ಣು ಸಹಸ್ರನಾಮದಿಂದ ಮಾತ್ರ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ವಿಷ್ಣುವಿನ ಆರಾಧನೆ, ಓಂ ನಮೋ ನಾರಾಯಣಾಯ, ಅವನು ವೈಕುಂಠಾಧಿಪತಿ. ಆ ವೈಕುಂಠದಲ್ಲಿ ಸಂಪತ್ತಿಗೇನು ಕೊರತೆ ಇಲ್ಲ, ಸೌಭಾಗ್ಯಕ್ಕೇನು ಕೊರತೆ ಇಲ್ಲ. ನಮ್ಮ ಜೀವನದಲ್ಲೂ ಕೂಡ ಕುಬೇರನಷ್ಟು ಸಂಪತ್ತಿರಬೇಕು, ಅಥವಾ ಇಂದ್ರಲೋಕ ಅಥವಾ ವೈಕುಂಠ ಲೋಕದಲ್ಲಿ ಏನೇನು ಸೌಭಾಗ್ಯಗಳಿದೆ ಅನ್ನುವಂಥದ್ದನ್ನು ನಾವು ಕೇಳಿರ್ತೇವೆಯೋ ಅಷ್ಟು ಸೌಭಾಗ್ಯ ನಮ್ಮ ಜೀವನದಲ್ಲಿ ಸಿಗಬೇಕು ಅಂದರೆ ವಿಷ್ಣು ಸ್ಮರಣೆ ಮಾಡ್ಕೊಳ್ಳಿ. ವಿಷ್ಣುವಿನ ಆರಾಧನೆಯಿಂದ ತುಲಾರಾಶಿಯವರು ಶುಭವಾಗತ್ತೆ. ತುಲಾರಾಶಿಯವರ ಜೀವನದಲ್ಲಿ ನೆಮ್ಮದಿಯನ್ನ, ಸಂತೋಷವನ್ನ ಮೇ ತಿಂಗಳಲ್ಲಿ ಕಾಣ್ತೀರಿ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಏನಾದರೂ ಪ್ರಿಡಿಕ್ಷನ್ ಬೇಕು ಅಂತಿದ್ರೆ ಇದೆಲ್ಲ ಗೋಚಾರ ಫಲ. ನಿಮ್ಮ ಜಾತಕದ ಆಧಾರದ ಮೇಲೆ ಏನಾದರೂ ಹೆಚ್ಚಿನದಾಗಿರ್ತಕ್ಕಂತಹ ಭವಿಷ್ಯವನ್ನು ಅಪೇಕ್ಷೆ ಪಡ್ತಾ ಇದ್ದೀರಿ ಅಂತಾದ್ರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ನೇರವಾಗಿ ಕರೆಯನ್ನ ಮಾಡಿ ಅಥವಾ ಬಂದು ಭೇಟಿಯನ್ನ ಮಾಡಿ. ತುಲಾ ರಾಶಿ ಮೇ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.